ಎಲ್ಲರಿಗೂ ನಮಸ್ಕಾರ. ಇಂದು ಸಂಗೀತ karaoke ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಹ್ವಾನಿಸಿ ಬೆಳೀತಕ್ಕಂಥ ಕಲಾವಿದರಿಗೆ ಪ್ರೋತ್ಸಾಹ ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ನನ್ನ ಆತ್ಮೀಯ ಮಗಳ ಸಮಾನವಾಗಿರ್ತಕ್ಕಂಥ ಡಾಕ್ಟರ್ ಗೌರಿಶ್ರೀ ನಮ್ಮನ್ನ ಇಲ್ಲಿ ಕರೆಸಿ ಒಂದು ಸುಂದರವಾಗಿರ್ತಕ್ಕಂಥ ಸಭೆಯೊಳಗೆ ಭಾಗವಹಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಲು. ಜೊತೆಗೆ ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ ಒಂದು ಆಸ್ಪದ ಸಿಗ್ತಕ್ಕಂಥ ಕೆಲಸ ಮಾಡಿದ್ಲು. ಇಂಥ ಒಂದು ಕಾರ್ಯಕ್ರಮಗಳು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಬೆಳೆಸುವ ಉದ್ದೇಶದಿಂದ ನಡಿಬೇಕು ಅಂತ ಹೇಳಿ ನಂದೊಂದು ಸಲಹೆ ಅನ್ನೋದಕ್ಕಿಂತ ಒಂಚೂರು ವಿನಂತಿ. ಈ ಬರೀ ಸಿನಿಮಾಗಳಿಂದ, ಬರೀ ನಾಟಕಗಳಿಂದ, ಬರೀ ಕಾರ್ಯಕ್ರಮಗಳಿಂದ ಕನ್ನಡ ಬೆಳೆಯೋದಿಲ್ಲ ರೀ. ಕನ್ನಡ ಬೆಳಿಬೇಕಾದ್ರೆ ಎಲ್ಲ ರೀತಿಯಿಂದ ಕನ್ನಡ ಬೆಳಿಬೇಕಾದ್ರೆ ಈ ಕಾರ್ಯಕ್ರಮ ಅಂತಕ್ಕಂಥ ಜೊತೆಗೆ ನಮ್ಮ ಸಾಹಿತ್ಯ, ಸಂಗೀತ ಎಲ್ಲವನ್ನೂ ಮಿಳಿತವಾಗಿ ಹೋಗ್ತಕ್ಕಂಥ ಇಂಥ ವೇದಿಕೆಗಳು ಬರಬೇಕು ಅಂತ ಹೇಳಿ ಅದರ ಜೊತೆಗೆ ಗೌರಿಶ್ರೀ ಅಂತ ಒಂದು ಪ್ರತಿಭಾವಂತರು, ಗೌರಿಶ್ರೀ ಅಂತ ಒಂದಿಷ್ಟು ಕೆಲಸಗಾರರು ಬಹಳ ಈ ಇದಕ್ಕೆ ವೇದಿಕೆಗೆ ಬಹಳ ಜರೂರತ್ ಇದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ತೆ, ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಗೌರಿಶ್ರೀ ಮಾಡುವ ಧನ್ಯವಾದಗಳು. ಈ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ನಾನು ಅವಾಗ್ಲೇ ಹೇಳ್ದ ಹಾಗೆ ಪುನೀತ್ ಸರ್ ನನಗೆ ಬಿಟ್ಟು ಹೋಗಿರುವಂತ ಆ ಒಂದು ಆಶೀರ್ವಾದ, ನಿನ್ ಕೈಲಿ ಏನಾಗುತ್ತೋ ಸಾಧಿಸು, ಸೊ ನಾಲ್ಕು ಜನಕ್ಕೆ ಏನಾಗುತ್ತೋ ನೀನ್ ಒಳ್ಳೇದ್ ಮಾಡ್ತಾ ಹೋಗು ಅನ್ನೋದನ್ನ ಅವ್ರು ನನಗೆ ಬಿಟ್ಟು ಹೋಗಿದ್ದಾರೆ. ಸೊ ಯಾಕೆ ಅಂತಂದ್ರೆ ಈಗ ಎಷ್ಟೋ ಜನ ಆ ಮನೆ ಒಳಗಡೆನೆ ಆಡ್ಕೊಂತಾರೆ, ಸೊ ಆಚೆ ಬರೋದಕ್ಕೆ ಅವಕಾಶ ಆಗಲ್ಲ. ಅದಕ್ಕೆ ಆದ್ರೆ ಇವಾಗ karaoke ಅನ್ನೋದು ಒಂದು ಸ್ಟಾರ್ಟ್ ಆಗಿ ಏನಾಗಿದೆ, ಇವಾಗ ಆ ಗಾಯಕರು ಆಚೆ ಬರೋ ಅಂತ ಒಂದು ಸಂದರ್ಭಗಳು ಬರ್ತಾ ಇದೆ. ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದು ಒಂದೇ, ತುಂಬಾ ಚೆನ್ನಾಗಿ ಹಾಡಿ ಎಲ್ರೂನು ಒಳ್ಳೇದಾಗ್ಲಿ ನಿಮ್ಗೂನು ಕೂಡ. ಹಾಗೆ ನಾನು ಅನ್ಕೊಂಡಿರೋದೇನಂದ್ರೆ ನನ್ನ ಸಿನಿಮಾಗಳಲ್ಲಿ ಅವಕಾಶ ಕೂಡ ಇರತ್ತೆ, ಮತ್ತೆ ಒಳ್ಳೆ ಗಾಯಕರನ್ನ ಆಯ್ಕೆ ಮಾಡ್ಕೊಂಡು ನಾನು ನನ್ನ ಸಿನಿಮಾಗಳಲ್ಲಾಗ್ಬೋದು ಬೇರೆ ಸಿನಿಮಾಗಳಲ್ಲಾಗ್ಬೋದು ಅವಕಾಶ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಎಲ್ಲೋ ಬೂದಿ ಮುಚ್ಚಿದ ಕೆಂಡ ತರ ಇರ್ತಾರೆ ಗಾಯಕರು. ಸೊ ತುಂಬಾ ಚೆನ್ನಾಗಿ ವಾಯ್ಸ್ಗಳಿರುತ್ತೆ. ಎಕ್ಸಾಂಪಲ್ಗೆ ಆ ಹುಡುಗಿ ಫಸ್ಟ್ ಟೈಮ್ ಹಾಡಿದಂತೆ, ಹಾಗೆ ತುಂಬಾ ಜನ ಇರ್ತಾರೆ. ಅಂತವರಿಗೆ ಒಳ್ಳೆ ಮಾರ್ಗ ತೋರ್ಸ್ಕೊಂಡು, ಸೊ ನಾನು ಕೂಡ ಒಳ್ಳೆ ಮಾರ್ಗದಲ್ಲಿ ನಡ್ಕೊಂಡು ಸೊ ಗುರಿ ಮುಟ್ಟೋಣ ಅನ್ನೋದು ನನಗೆ ಒಂದು ಆಸೆ ಆಗಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಗೌರಿಶ್ರೀ ಅವ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಬಹುಮುಖ ಪ್ರತಿಭೆ, ಸ್ವತಃ ಕಲಾವಿದೆ, ನಿರ್ಮಾಪಕಿ, ನಿರ್ದೇಶಕಿ. ಅಷ್ಟೇ ಅಲ್ಲ, ತನಗಿಂತ ವಯಸ್ಸಿನಲ್ಲಿ ಹಿರಿಯರಿಗೆ ತುಂಬಾ ಗೌರವ ಕೊಡ್ತಾರೆ. ಹಾಗೆ ವಯಸ್ಸಿನ ತನಗಿಂತ ಚಿಕ್ಕವರಿಗೆ ಬಹಳ ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ. ಇವತ್ತು ಈ ಒಂದು ಸಂಗೀತ ವೇದಿಕೆಯನ್ನ ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂದ್ರೆ, ಹಲವಾರು ಪ್ರತಿಭೆಗಳಿವೆ, ಅವಕ್ಕೆ ವೇದಿಕೆ ಸಿಕ್ಕಿರೋದಿಲ್ಲ. ಅಂತಹ ಪ್ರತಿಭೆಗಳಿಗೆ ವೇದಿಕೆ ಕೊಟ್ಟು ಅವರೆಲ್ಲರೂ ಬೆಳೆಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ವೇದಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ಶುಭಾಶಯಗಳನ್ನು ತಿಳಿಸ್ತೇವೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಡಾಕ್ಟರ್ ಗೌರಿಶ್ರೀ ಅವರು ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದು ಬೀಜ ಅಂತ ತಿಳ್ಕೊಂತೀನಿ. ಬೀಜ ಹಾಕಿದ್ದಾರೆ, ಸಸಿ ಆಗುತ್ತೆ, ಗಿಡ ಆಗುತ್ತೆ, ಮರ ಆಗುತ್ತೆ, ಎಷ್ಟೋ ಜನರಿಗೆ ಆಶ್ರಯ ಕೊಡುತ್ತೆ ಕಲೆ ಒಳಗೆ. ಅದರಿಂದ ದೇವರವರಿಗೆ ಆಯುರ ಆರೋಗ್ಯ, ಐಶ್ವರ್ಯ, ಶಾಂತಿ, ನೆಮ್ಮದಿ, ಕೀರ್ತಿ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಸಾಧನೆಯ ಶಿಖರಕ್ಕೆ ಇರ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ಶುಭ.
ಈ ದಿನ ನಮ್ಮ ಸಹೋದರಿಯವರು ಶ್ರೀ ಗೌರಿಶ್ರೀ ಅವರು, ಡಾಕ್ಟರ್ ಗೌರಿಶ್ರೀ ಅವರು 2016ರಲ್ಲಿ ಅವರಿಗೆ, 17ರಲ್ಲಿ ಅವರಿಗೆ ಡಾಕ್ಟರೇಟ್ ಸಿಕ್ಕಿರುತ್ತೆ. ಅವರು ಮಾಡಿದಂತಹ ಸೇವಾ ಕಾರ್ಯಕ್ರಮ ಒಂದಲ್ಲ ಎರಡಲ್ಲ, ನಿಜವಾಗ್ಲೂ ಅವರು ಯಾವಾಗ್ಲೂ ಅವರು ಕಣ್ಣೀರ್ ಹಾಕ್ತಾನೆ ಇರ್ತಾರೆ. ನಾನು ನೋಡಿದೀನಿ. ಇವತ್ತು ಎಲ್ಲಾರನ್ನು ಅವ್ರನ್ನ ಶಬಾಷ್ ಅಂತ ಹೇಳ್ಬೋದು, ಎಲ್ಲ ಇದ್ ಮಾಡ್ಬೋದು. ಸ್ಟ್ರಗ್ಲಿಂಗ್ ಟೈಮಲ್ಲಿ ಆ ತಾಯಿ ಕಷ್ಟಪಟ್ಟಿರೋದು, ನೀವು ಕಷ್ಟಗಳನ್ನ ಅವ್ರ ಜೀವನ ಚರಿತ್ರೆನ ತಿಳ್ಕೊಂಡ್ರೆ ನಿಜವಾಗ್ಲೂ ಅದು ಹೇಳ್ತಿರೋದು ತುಂಬಾ ಕಷ್ಟ, ತುಂಬಾ ನೋವು. ಎಲ್ಲಾ ಕಡೆ ಅವ್ರಿಗೆ ಯಾವ ಸಪೋರ್ಟು ಏನಿಲ್ಲ, ಅವ್ರ ಒಂದೇ ಕೈ. ಈ ಕೈಯನ್ನ ನಿಜವಾಗ್ಲೂ ಅವರು ಯಾವಾಗ್ಲೂ ನಂಬ್ತಾ ಇದ್ರು. ನನ್ಗೆ ಹೇಳ್ತಾ ಇದ್ರು, ರವೀಂದ್ರ ಕಲಾಕ್ಷೇತ್ರ ನಾನು ಭೇಟಿ ಮಾಡಿದ್ದು ಅವ್ರನ್ನ. ನಿಜವಾಗ್ಲೂ ಅವತ್ತು ಹೇಗಿದಾರೋ ಇವತ್ತು ಹಾಗೆ ಇದ್ದಾರೆ. ನಿಜವಾಗ್ಲೂ ನೀವು ಸಾಧನೆ ಮಾಡೋದಕ್ಕೆ ಅರ್ಹ ವ್ಯಕ್ತಿಗಳು. ನಿಮ್ಗೆ ಯಾವಾಗ್ಲೂ ಒಳ್ಳೇದ್ ಮಾಡ್ಬೇಕು. ಈ ತರ ಕಾರ್ಯಕ್ರಮಗಳನ್ನ ಮಾಡಿ ಯಾವಾಗ್ಲೂ ಹೇಳಿದ್ರಲ್ಲ, ಅದು ಬಹಳ ಖುಷಿ ಆಯ್ತು. ಅದು.
ನಮಸ್ಕಾರ. ಗೌರಿ, ಮಂಜುನಾಥ್ ಮಗಳು ಗೌರಿ. ಗೌರಿ ಅಂತ ತಪ್ಪಾಗುತ್ತೆ ಈಗ ಡಾಕ್ಟರೇಟ್ ಗೌರೀಶ್ ಹೇಳ್ಬೇಕು ನಾವೀಗ. ಯಾಕೆಂದ್ರೆ ಈ ಗೌರೀಶ್ ಅವರು ಡಾಕ್ಟರೇಟ್ ತಗೊಳೋದು ಬಹಳ ಸಾಹಸ ಪಟ್ಟಿದ್ದಾರೆ ಈ ಮಟ್ಟಕ್ಕೆ ಬರಕ್ಕೆ. ಸಂಗೀತ ಕಾರ್ಯಕ್ರಮಗಳು ಸಾಲದೇನೆ ಮಹಿಳೆಯಾಗಿ ನಿರ್ದೇಶಕಿಯಾಗಿ ಕೆಲಸ ಮಾಡಿದ್ದು ನಮ್ಗೆಲ್ಲ ದೊಡ್ಡ ವಿಷಯನೇ. ಅವರು ನಿಜವಾಗ್ಲೂ ಆ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ, ಬಹಳ ಸಂತೋಷ ಆಗುತ್ತೆ. ನಿರ್ಮಾಪಕ ಕೆಲಸ ಮಾಡ್ತಾರೆ, ಈ ಸರಿಗಮಪ ಮ್ಯೂಸಿಕಲ್ ಕ್ಲಾಸ್ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮೂಲೆ ಇರ್ತಕ್ಕಂಥ ಕಲಾವಿದರು ಕರೆದು ಈ ಸ್ಟೇಜ್ ಮೇಲೆ ನಿಲ್ಲಿಸಿ ಅವ್ರನ್ನೆಲ್ಲರಿಗೂ ಸಂಗೀತ ಸಮಾರಂಭ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಲ್ಲಿ ಜೀವ ಚೆನ್ನಾಗಿರ್ಲಿ, ಮುಂದೆ ಕೂಡ ಒಳ್ಳೊಳ್ಳೆ ಪಾತ್ರ ಸಿಗ್ಲಿ, ನಾಯಕಿಯಾಗಿ ಮಾಡ್ಲಿ. ಮತ್ತೆ ಆಮೇಲೆ ಅವ್ರ ಡೈರೆಕ್ಷನ್ ನೆಕ್ಸ್ಟ್ ಒಂದು ಪಿಕ್ಚರ್ ಮಾಡ್ತಾ ಇದೀನಿ. ಅವ್ರ ಆಶೀರ್ವಾದ ಇರ್ಬೇಕು, ಅವ್ರ ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ. ತುಂಬಾ ಸಂತೋಷ ನನಗೆ ಅವ್ರ ಕಂಡ್ರೆ. Thank you, thank you very much sir.
ಎಲ್ರಿಗೂ ನಮಸ್ಕಾರ. ಈ ಒಂದು ದಿನ ಸುದಿನ ಅಂತಾನೆ ಹೇಳ್ಬೋದು. ನಮ್ಮ ದೇವಿಕಾ ಮೇಡಮ್ ಅವರ ತಂಗಿ ನಮ್ಮ ಗೌರಿಶ್ರೀ ಮೇಡಮ್ ಅವರು ಒಂದು ಸರಿಗಮಪ ಸಂಗೀತ karaoke ಗಾಯನ ಒಂದು ಸಂಸ್ಥೆಯನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ಹೇಳಿ ನಾನು ಆಶೀರ್ವದಿಸ್ತೀನಿ. ಹಾಗೆ ಈ ಒಂದು ಕಲಾ ಸೇವೆಯನ್ನ ಇವರು ಗುರುತಿಸಿ ನಮ್ಮ ಈ ಒಂದು ವೇದಿಕೆ ಮೇಲೆ ಹಲವಾರು ನಮ್ಮ ಗಣ್ಯರಾದಂತಹ ಆಂಜಿನಪ್ಪನವರು ಹಾಗೂ ನಮ್ಮ ಶಿವಕುಮಾರ್ ಆರಾಧ್ಯವರು ಹಾಗೂ ನಮ್ಮ ಪ್ರತಿಯೊಂದು ಒಬ್ಬೊಬ್ಬ ಕಲಾವಿದರನ್ನು ಅವ್ರನ್ನ ಒಂದು ಸನ್ಮಾನ ಮಾಡಿದ್ದಾರೆ. ಇದೇ ನಮ್ಮ ಈ ಒಂದು ವೇದಿಕೆಯಲ್ಲಿ ನಮ್ಮ ಅಕ್ಷರ ಆಡಿಟೋರಿಯಂ ಮಾಲೀಕರಾದ ಗೌರಿ ಪ್ರಸಾದ್ ಅವರಿದ್ದಾರೆ, ಹಾಗೂ ನಮ್ಮ ಶ್ರೀನಾಥ್ ಅವರಿದ್ದಾರೆ, ಮತ್ತೆ ಮಾಲೂರು ರಘು ಅವರಿದ್ದಾರೆ, ನಮ್ಮ ನಿರ್ದೇಶಕರಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ನಮ್ಮ ಈ ಒಂದು ಸಂಗೀತ ಸರಿಗಮಪ ಅನ್ನುವಂತ ಒಂದು ಸಂಸ್ಥೆ, ಈ karaoke ಗಾಯನದ ಒಂದು ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ಹಲವಾರು ಗಾಯಕರುಗಳಿಗೆ ಪ್ರತಿಭೆಗಳಿಗೆ ಒಂದು ಅವಕಾಶ ಸಿಕ್ಕಿ.
ದಿನ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಯಾಕೆಂದ್ರೆ ಅಕ್ಷರ ಕಲ್ಚರಲ್ ಅಕಾಡೆಮಿ ಅನ್ನೋದು ಒಂದು karaoke ಗಾಯನ ಅಂತ ಶುರು ಮಾಡಿದ ಒಂದು ಸಂಸ್ಥೆ. ಆ ಸಂಸ್ಥೆನಲ್ಲಿ ಹಲವಾರು ಇಲ್ಲಿ ವೇದಿಕೆಯಲ್ಲಿ ಗಾಯಕರು ಮತ್ತೆ ಎಲ್ಲ ಇವರು ಬಂದಿದ್ದಾರೆ. ಆದ್ರೆ ಈ ದಿನ ನಡೆದಂತ ಒಂದು ವಿಶೇಷದಲ್ಲಿ ಏನಂದ್ರೆ, ಇಡೀ ಸಿನಿಮಾ ರಂಗದಲ್ಲಿರೋದು ಅದು ಹಿರಿಯ ನಮ್ಮ ಏನು ಜಾನಪದ ಗಾರುಡಿಗ ಅಂತ ಹೇಳಿದ್ರೆ ತಪ್ಪಾಗ್ಲಾಗದು. ಹಲವಾರು ಜಾನಪದ ಗೀತೆಗಳನ್ನ ತಮ್ಮದೇ ಆದ ರೀತಿಯಲ್ಲಿ ವರ್ಣಿಸಿದ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಭಾರತಪ್ಪ ಎಂತೆಂಥ ಗೀತೆಗಳನ್ನ ಹಾಡಿದ್ರೆ, ಎಂತೆಂಥ ಕಲಾವಿದರು ನಮ್ಮ ವೇದಿಕೆಯಲ್ಲಿ ನಾವು ನೋಡ್ತಿದ್ದೀವಿ ಅಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಗೌರಿಶ್ರೀ ಅವರು. ನಿಜವಾಗ್ಲು ಸರಳತೆಯ ಪ್ರತೀಕ ಅಂತ ಹೇಳಿದ್ರೆ ತಪ್ಪಾಗಲಾಗದು. ಅವ್ರು ಇಟ್ಟಿರುವಂತ ಏನೋ ದಿಟ್ಟ ಹೆಜ್ಜೆ ಸರಿಗಮಪ ಅಂತ ಒಂದು ಸಂಸ್ಥೆ ಈ ಒಂದು ವೇದಿಕೆಯಿಂದ ಏನ್ ಶುರುವಾಗ್ತಾ ಇದೆ, ಇಡೀ ರಾಷ್ಟ್ರ ಮಟ್ಟಕ್ಕೆ ಹೆಸರನ್ನ ಮಾಡ್ಲಿ ಅಂತ ನಾವು ನಮ್ಮ ಅಕ್ಷರ ಕಲ್ಚರ್ ಅಕಾಡೆಮಿ ವತಿಯಿಂದ ಮತ್ತೆ ಎಲ್ಲಾ ಗಾಯಕರ ಪರವಾಗಿ ನಾನು ಕೇಳ್ಕೊತೇನೆ. ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಸಂಸ್ಥೆಗೆ ಒಳ್ಳೇದಾಗ್ಲಿ ಅಂತ.
ನಮಸ್ತೆ.
ಕ್ಯಾಮರಾ ನೋಡಿ.
ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಆದ್ರೆ ಈ ಒಂದು ವೇದಿಕೆನ ಸೃಷ್ಟಿ ಮಾಡಿ ಎಲ್ಲಾ ಹೊಸ ಗಾಯಕರನ್ನ, ಹೊಸ ಪ್ರತಿಭೆಗಳನ್ನ ಗುರುತಿಸ್ಲಿಕ್ಕೋಸ್ಕರ ಈ ಒಂದು ವೇದಿಕೆನ ಸೃಷ್ಟಿ ಮಾಡಿದಾರೆ ನನ್ನ ತಂಗಿ. ಇದ್ರಲ್ಲಿ ನಾವು ಕೂಡ ಇದ್ರಲ್ಲಿ ವೃತ್ತಿಲಿ ಮುಂದುವರ್ಕೊಂಡು ಹೋಗ್ತಾ ಇರೋದ್ರಿಂದ ಇದ್ರಲ್ಲಿ ಅವಳು ಒಳ್ಳೆ ಹೆಸರು, ಕೀರ್ತಿ, ಗೌರವವನ್ನ ಗಳಿಸ್ಲಿ ಅಂತ ನಾನ್ ಕೇಳ್ಕೊತೀನಿ ಖಂಡಿತವಾಗ್ಲು. ಯಾಕೆಂದ್ರೆ ಇಂಥ ದಿಗ್ಗಜರುಗಳನ್ನೆಲ್ಲ ಕರ್ಕೊಂಡ್ಬಂದು ಒಂದು ನಮಗೆ ಎಲ್ಲಾರ್ಗು ಒಂದು ಮಾರ್ಗದರ್ಶಕರಾಗಿ ತೋರ್ಸಿರೋಂಥವ್ರನ್ನ ಕರ್ಕೊಂಡ್ಬಂದು ಸ್ಟೇಜ್ ಮೇಲೆ ನಿಲ್ಸಿ ಇವತ್ತು ಎಲ್ಲಾರ್ಗು ಸನ್ಮಾನ ಮಾಡಿಸಿ ಒಂದು ಒಂದು ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ನಿಜಕ್ಕೂ ಹೇಳ್ಬೇಕು ಅಂದ್ರೆ ನಾನು ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ, ಅವ್ರ ಜೊತೆಲಿ ಯಾವಾಗ್ಲೂ ನಾವಿರ್ತೀವಿ ಖಂಡಿತ.